Puttur Shri Mahalingeshwara ದೇವರ ಅನುಗ್ರಹವನ್ನು ಬೇಡುತ್ತಾ, ಅದೇ ರೀತಿ ಮಹಿಷಮರ್ದಿನಿ ದೇವರ ಅನುಗ್ರಹವನ್ನು ಬೇಡುತ್ತಾ, ಆಳ್ವಾಸ್ ನುಡಿಸಿರಿ ವಿರಾಸತಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಸಂಸದರಾದಂಥ ನಳಿನ್ ಕುಮಾರ್ ಕಟೀಲ್ ಅವರೇ, ಈ ಕಾರ್ಯಕ್ರಮದ ರೂವಾರಿ ಆತ್ಮೀಯರು, ನನ್ನ ಮಾರ್ಗದರ್ಶಕರು ಆಗಿರುವಂಥ ಡಾಕ್ಟರ್ ಮೋಹನ್ ಆಳ್ವ ಅವರೇ, ಸ್ವಾಮೀಜಿಗಳಾದಂಥ ಡಾಕ್ಟರ್ ಸಂತೋಷ್ ಗುರೂಜಿ ಅವರ ಆಶೀರ್ವಾದವನ್ನು ಬೇಡುತ್ತಾ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಕಿಶೋರ್ ಕುಮಾರ್ ಅವರೇ, ಈ ಭಾಗದ ಮಾಜಿ ಶಾಸಕರಾಗಿರುವಂಥ ಸಂಜೀವ ಮಠಂದೂರ್ ಅವರೇ, ಮಾಜಿ ಶಾಸಕಿ ಆಗಿರುವಂಥ ಶಕುಂತಲಾ ಡಿ ಶೆಟ್ಟಿ ಅವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯಾದಿ ಗಣ್ಯರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಸಮಯದ ಅರಿವು ಇದೆ. ಆಳ್ವರು ಅವರ ಮಾತಿನಲ್ಲಿ ಹೇಳಿದರು, ಸಮಯವನ್ನು ಸರಿಯಾಗಿ ನೋಡಿಕೊಳ್ಬೇಕು, ಸಮಯದ ಅರಿವು ನಮಗೆ ಇರಬೇಕು. ನನಗೆ ಮೊನ್ನೆಯಿಂದ ಬುದ್ಧಿ ಹೇಳ್ತಾ ಇದ್ದಾರೆ ಅಶೋಕ್ ರೈಗಳೇ, ಯಾವುದನ್ನು ಮರೆಯದಿದ್ದರೂ ಸಮಯವನ್ನು ಸರಿಯಾಗಿ ಪಾಲಿಸಬೇಕು, ಆ ಸಮಯಕ್ಕೆ ಸರಿಯಾಗಿ ನೀವು ಬರಬೇಕು. ಇವತ್ತು ಬೆಳಗಿನ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾವು ಜೊತೆಯಲ್ಲಿ ಸೇರಿದ್ದೀವಿ. ಅವರು ನಮಗೆ ಮಾರ್ಗದರ್ಶಕರು, ಅವರು ಹೇಳಿದ ವಿಚಾರವನ್ನು ನಾವು ಪಾಲಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಇವತ್ತು ಆಳ್ವಾಸ್ ಕಾಲೇಜ್ ಅಂತ ಹೇಳಿದರೆ ಈ ನಮ್ಮ ಭಾಗದಲ್ಲಿ ಬೇಕಾದಷ್ಟು ವಿದ್ಯಾಸಂಸ್ಥೆಗಳು ಇದ್ದಾವೆ. ನಾವು ವಿದ್ಯಾಸಂಸ್ಥೆಗಳ ಬಗ್ಗೆ ಮಾತಾಡ್ತಾ ಹೋದರೆ ಒಂದಷ್ಟು ವಿದ್ಯಾಸಂಸ್ಥೆಗಳು ಈಗ ಆರ್ಥಿಕವಾಗಿ ಮುಂದುವರಿಯುವುದನ್ನು, ಆರ್ಥಿಕವಾಗಿ ಟಾರ್ಗೆಟ್ ಮಾಡ್ತಾ ಇರುವುದನ್ನು ನಾವು ನೋಡ್ತೇವೆ. ಆದರೆ ಆಳ್ವಾಸ್ ವಿದ್ಯಾಸಂಸ್ಥೆ ಅವರೀಗ ಹೇಳಿದ ಹಾಗೆ ಒಂದು ಕಡೆ ವಿದ್ಯಾರ್ಜನೆ ಮಾಡಿದರೆ ಇನ್ನೊಂದು ಕಡೆ ವಿದ್ಯಾಭ್ಯಾಸಕ್ಕೆ ಅವರು ಏನೋ ಕೊಡುಗೆಯನ್ನು ಕೊಡ್ತಾರೆ. ಅದರ ಜೊತೆಯಲ್ಲಿ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ಅದರಲ್ಲಿ ಆಟೋಟ ಸ್ಪರ್ಧೆಗಳಿಗೆ ಅವರು ಕೊಡುವಂಥ ಮಹತ್ವದಿಂದ ಬಹುಶಃ ಇವತ್ತು ನಾವು ಕೂಡ ಹೆಮ್ಮೆ ಪಡುವಂಥ ವಿಚಾರವಾಗಿದೆ. ನಾವು ಕರ್ನಾಟಕದ ಯಾವ ಭಾಗದಲ್ಲಿ ನಾವು ಹೋಗುವಾಗಲೂ ಕೂಡ ನಮ್ಮ ಹತ್ರ ಒಂದಷ್ಟು ಜನ ಕೇಳ್ತಾರೆ, ನನ್ನ ಮಗ ಇವತ್ತು ಆಳ್ವಾಸಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ನನ್ನ ಮಗನಿಗೆ ಒಂದು ಸೀಟು ಕೊಡಿ, ನನ್ನ ಮಗನಿಗೆ ಏನಾದರೂ ಒಂದು ವ್ಯವಸ್ಥೆಗಳು ಆಳ್ವಾಸಲ್ಲಿ ನೀವು ಮಾತಾಡಬೇಕು ಅನ್ನೋ ವಿಚಾರವನ್ನು ನಮ್ಮ ಹತ್ರ ಉಲ್ಲೇಖ ಮಾಡಬೇಕಂತಾದರೆ ನಾವು ಅತ್ಯಂತ ಹೆಮ್ಮೆ ಪಡುವಂಥ ವಿಚಾರ ಆಗಿದೆ. ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಪರವಾಗಿ ನಿಮಗೆ ಅನಂತ ಅನಂತ ಅಭಿನಂದನೆಯನ್ನು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಆಳ್ವರೆ.
ಈ ಆಳ್ವಾಸ್ ನುಡಿಸಿರಿಯನ್ನು ಯಾಕೆ ಮಾಡಿದರು ಅಂತ ನಮ್ಮ ಕೆಲವರಿಗೆಲ್ಲ ಗೊಂದಲ ಇರ್ಬೋದು, ಅವರಿಗೆ ಉಲ್ಲೇಖ ಮಾಡಿದರು. ಏನಾದರೂ ಒಂದಷ್ಟು ಮಕ್ಕಳು ಬರ್ತದ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅವರು ಖಂಡಿತ ಮಾಡಲಿಲ್ಲ. ನಾವು ಸುಮಾರು ಒಂದು 10 ವರ್ಷದಿಂದ ಅವರು ಬೇರೆ ಬೇರೆ ಕಡೆಯಿಂದ ನಾವು ಬೇಡಿಕೆಯನ್ನು ಇಡ್ತದೆ, ಆಳ್ವರೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಿಮ್ಮ ತಂಡವನ್ನು ಕಳಿಸಿ ನಮಗೆ ಕಾರ್ಯಕ್ರಮವನ್ನು ಕೊಡಬೇಕು ಅಂತ. 10 ವರ್ಷದ ಹಿಂದೆ ಇದೇ ಭಾಗದಲ್ಲಿ ಬಹುಶಃ ಅವರು ಕಾರ್ಯಕ್ರಮವನ್ನು ಮಾಡಿರಬೇಕು. ಇವರು ಅವರ ಸ್ವಂತ ಇಚ್ಛೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮೆಲ್ಲರನ್ನು ಸೇರಿಸಿಕೊಂಡು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರನ್ನೂ ಸೇರಿಸಿಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ. ನಾವು ಬೇಡಿಕೆ ಇಟ್ಟರೆ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಎಷ್ಟೋ ಸಲ ಬೇಡಿಕೆ ಇಟ್ಟಿದ್ದೀವಿ, ನಮಗೆ ನಿಮ್ಮ ಈ ತಂಡವನ್ನು ಕಳಿಸಿ ಅಂತ ಹೇಳಿದ್ರು ಆಳ್ವರದನ್ನು ಕಳಿಸಿಕೊಡೋದಿಲ್ಲ. ಅಂದರೆ ಅವರಿಗೆ ಹೆದರಿಕೆ ಇದೆ. ಕೆಲವು ಕಡೆ ಏನಾಗ್ತದೆ ಅಂತ ಹೇಳಿದ್ರೆ, ಈ ರಾಜ್ಯಕ್ಕೆ ಕೆಲವು ಕಾರ್ಯಕ್ರಮಗಳಿಗೆ ಹೋದರೆ ನಮ್ಮ ಭಾಷಣನೇ ಜಾಸ್ತಿ ಆಗ್ತದೆ, ಈ ಕಾರ್ಯಕ್ರಮಕ್ಕೆ ಸಮಯ ಸಿಗುವುದಿಲ್ಲ. ಮೊನ್ನೆ ಸೊರಬಕ್ಕೆ ಹೋಗಿ ರಾತ್ರಿ 10 ಗಂಟೆವರೆಗೆ ಭಾಷಣನೇ ಆಗಿದೆ, ಮತ್ತು ರಾತ್ರಿ 3 ಗಂಟೆವರೆಗೆ ಕಾರ್ಯಕ್ರಮ ಆಗಿದೆ ಅಂತ ಹೇಳ್ತಾ ಇದ್ರು. ಇವತ್ತು ಒಂದು ಒಳ್ಳೆಯ ದೃಷ್ಟಿಕೋನ ಇಟ್ಕೊಂಡು ಈ ಪುತ್ತೂರಿನವರಿಗೂ ಕೂಡ ಈ ಆಳ್ವಾಸ್ ನುಡಿಸಿರಿಯ ಬಗ್ಗೆ ಒಂದು ಒಳ್ಳೆಯ ವಿಚಾರವನ್ನು ತಿಳಿಸುವಂಥ ಪ್ರಯತ್ನವನ್ನು ಆಳ್ವರು ಮಾಡಿದ್ದಾರೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಪೂರ್ತಿ ದಕ್ಷಿಣ ಕನ್ನಡ ಜಿಲ್ಲೆ ನಿಮ್ಮ ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಿಮ್ಮ ಪರವಾಗಿದೆ, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೇವೆ. ಇಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿವಸಗಳಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿ, ಮುಂದಿನ ವರ್ಷದಿಂದ ನೀವು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಿಮಗೆ ಆಗುವುದಿಲ್ಲ ಅಂತ ಆದರೆ ನೀವು ತಂಡವನ್ನು ಕಳಿಸಿದ್ರೆ ನಾವು ನಮ್ಮ ಎಲ್ಲ ಖರ್ಚನ್ನು ನೋಡಿಕೊಂಡು ನಾವು ಪುತ್ತೂರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ ಅನ್ನುವ ಮಾತನ್ನು ನಿಮಗೆಲ್ಲರಿಗೂ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ, ಎಲ್ಲರೂ ಇದನ್ನು ಕಡೆಯವರೆಗೆ ನಿಂತು ಇಷ್ಟು ಕಷ್ಟ ಬತ್ತು ಬಹುಶಃ ಒಂದು ವಾರದಿಂದ ಈ ಕಾರ್ಯಕ್ರಮಕ್ಕೆ ಇವತ್ತು ಬೆಳಿಗ್ಗೆ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ತೋರಿಸಬೇಕು. ಜೊತೆಗೆ ನಮಗೆ ಕೂಡ ಬುದ್ಧಿವಾದ ಹೇಳಿ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ಅಚ್ಚುಕಟ್ಟಾಗಿ ಮಾಡಬಹುದು ಅನ್ನುವ ರೀತಿಯಲ್ಲಿ ಈ ಪುತ್ತೂರಿನ ಜನತೆಯು ಕೂಡ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ರಿ. ಖಂಡಿತ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತದೆ. ನಾವೆಲ್ಲ ಜೊತೆ ನಿಂತು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಆ ಮಹಾಲಿಂಗೇಶ್ವರ ಆಶೀರ್ವಾದ ನೀವು ಮುಂದೆ ಮಾಡುವಂಥ ಮೆಡಿಕಲ್ ಕಾಲೇಜು ಏನೆಲ್ಲ ಇದೆ ಅದಕ್ಕೆ ಶುಭವನ್ನು ಕೊಡ್ತಾನೆ ಅನ್ನುವ ಮಾತನ್ನು ಹೇಳಿ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ಒಮ್ಮೆ ಜೈಕಾರ ಹಾಕೋಣ. ಬೋಲೋ ಭಾರತ್ ಮಾತಾಕೆ. ಜೋರು ಪಾಡ್ಲೆ ಪುತ್ತೂರ್ದ ಸ್ವರ ಕೈ ಮಿತ್ತಿ ದೇರ್ತಿ ಪಾಡ್ಲೆ ತಿಕ್ಕು ಮಾತಿಲ್ಲೋರ. ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ. ನಾನವರ ಗೋವಿಂದ ಪಾಡ್ಗೋಣ. ಮಾಲಿಂಗೇಶ್ವರದವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಕೈ ಬನ್ನಿ ದೇರಿ ಪುಳ್ಳ ಇವೆಲ್ಲ ದೇರಿ ಪಾಡ್ಗ ಕೈ ಮುಗಿದು. ಮಾಲಿಂಗೇಶ್ವರದವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ನಾನವರ ಮಾಲಿಂಗೇಶ್ವರದವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ ಗೋವಿಂದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.